Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನೀವು ನೋಡ್ತಾ ಇರೋದು ಫ್ರೆಂಡ್ಸ್, ಇಲ್ಲಿ ಒಂದು ಹದಿನೆಂಟು ಮರಿ ಸೆಲೆಕ್ಷನ್ ಮಾಡ್ತಂದಿದ್ದು ಅವು ಯಾವ ರೀತಿ ಅವೆ ಅಂತ ತೋರಿಸ್ತೀನಿ. ಮತ್ತು ಮತ್ತು ಯಾವ ರೀತಿ ಅವು ತಂದಾಗ ಆರೈಕೆ ಮಾಡಬೇಕು, ಮೇವು ಕೊಡಬೇಕು, ಯಾವ ರೀತಿ ಅಂತ ಇವತ್ತಿನ ವೀಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೇ ನೋಡಿ ಅನ್ನೋಂಥ ಪ್ರಾರಂಭ ಮಾಡುತ್ತಿದ್ದೇನೆ. ನೋಡ್ತಾ ಇರೋದು ಫ್ರೆಂಡ್ಸ್, ಫಸ್ಟು ನೋಡ್ತಾ ಇರ್ಬೋದು ನೀವು ಮರಿ ಯಾವ ರೀತಿ ಅವೆ, ಯಾವ ರೀತಿ ಸೆಲೆಕ್ಷನ್ ಮಾಡೋರೆ ಅಂತ ನೋಡ್ತಾ ಇರೋದು. ಹೈಟಾಗಿ ಮತ್ತು ಯಾವ ರೀತಿ ಲಾಂಗಾಗಿ ಮರಿಗಳು ಆ್ಯಕ್ಟಿವ್ ಆಗವೆ ಅಂತ ನೀವು ನೋಡ್ತಾ ಇರೋದು ಫ್ರೆಂಡ್ಸ್. ನೋಡಿ ಇಲ್ಲಿ ಯಾವ ರೀತಿ ಅವೆ. ಆಮೇಲೆ ಯಾಕೆ ವೈಟ್ ಮರಿನೇ ಸೆಲೆಕ್ಷನ್ ಮಾಡ್ತಾರೆ ಅಂದರೆ, ಈ ವೈಟ್ ಮರಿ ಸೆಲೆಕ್ಷನ್ ಮಾಡಿದ್ರೆ ಬಕ್ರಿ ಟೈಮಲ್ಲಿ ಚೆನ್ನಾಗಿ ಓಡೋದ್ರಿಂದ ವೈಟ್ ಮರಿ ಸೆಲೆಕ್ಷನ್ ಮಾಡ್ತಾರೆ. ಇದೇ ಸೆಡ್ ನಾನು ಹೊಸತಿ ನಿಮಗೆ ತೋರಿಸಿದೆ ಫ್ರೆಂಡ್ಸ್, ವೀಡಿಯೋ ಅಪ್ಲೋಡ್ ಮಾಡಿದೆ. ಈ ರೀತಿ ಈಗ ಒಂದು ಸ್ವಲ್ಪ ಚೇಂಜ್ ಮಾಡವೆ. ಯಾಕಪ್ಪ ಅಂದರೆ ಬಾಗ್ಲಲ್ಲಿ ಓಡಾಡೋಕ್ಕೆ ತೊಂದರೆ ಆಗೋದ್ರಿಂದ ಈಗ ಒಂದು ಸ್ವಲ್ಪ ಮಧ್ಯದಲ್ಲಿ ಬಾಗ್ಲು ತಾವು ಇದು ಮಾಡ್ಬಿಟ್ಟು ನೋಡ್ತಾ ಇರ್ಬೋದು ನೀವು. ಈ ರೀತಿ ಎರಡು ಬಾಗ್ಲು ಮಾಡಿ ಈ ಕಡೆ ಕೆಳ್ದವೆ ಫ್ರೆಂಡ್ಸ್. ಜಾಗ ಇತ್ತು ಇರೋದ್ರಿಂದ ಆ ರೀತಿ ಎಳ್ದವೆ. ನೋಡ್ತಾ ಇರ್ಬೋದು ನೀವು ಈಗ ಯಾವ ರೀತಿ ಮೇವು ಹಾಕೋರೆ ಅಂತ. ನೋಡಿ ಫ್ರೆಂಡ್ಸ್, ಬೇವಿನ ಕಡ್ಡಿ ಕಟ್ಟವ್ರೆ. ಬೇವಿನ ಕಡ್ಡಿ ಒಂದು ಸ್ವಲ್ಪ ಟಗರುಗಳ್ಗೆ ಆರೋ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ಬೇವಿನ ಕಡ್ಡಿ ಮತ್ತು ನೆಲ್ಲೂರು ನೆಲ್ಲುಲ್ಲು ಆ ರೀತಿ ಮೇವು ಕೊಡಬೇಕು. ಏನಕ್ಕಪ್ಪ ಅಂದರೆ ಈಗ ಅವಕ್ಕೆ ನೆಗಡಿ ಆಗಿರ್ಬೋದು, ಈಗ ಟ್ರಾವೆಲ್ ಮಾಡಿರ್ತವೆ, ಭೇದಿ ಆಗಿರ್ಬೋದು, ಆ ರೀತಿ ಎಲ್ಲ ಆಗಿರೋದ್ರಿಂದ ಆಮೇಲೆ ಒಂದು ಸ್ವಲ್ಪ ಮರಿಗಳು ಆ್ಯಕ್ಟಿವ್ ಆಗಿರಬೇಕು. ಈಗ ಮಂಕಾಗಿರುತ್ತವೆ, ಕ್ಲೈಮೇಟು ಜಾಗ ಚೇಂಜ್ ಆಗಿರೋದ್ರಿಂದ ಮಂಕಾಗಿರ್ತವೆ. ಆದ್ದರಿಂದ ಈ ರೀತಿ ಬೇವಿನ ಕಡ್ಡಿ ನಾವು ಹಾಕಬೇಕು. ಅದರಿಂದ ಈ ರೀತಿ ಬೇವಿನ ಕಡ್ಡಿ ಹಾಕಿದಾಗ ಅವಕ್ಕೊಂದು ಸ್ವಲ್ಪ ಆರೋಗ್ಯ ಕೆಡ ಕೆಡಂಗಿದ್ರೆ ಸ್ವಲ್ಪ ಹುಷಾರಾಗುತ್ತೆ ಅದನ್ನು ಹೇಳ್ಬೋದು. ಆಮೇಲೆ ನೆಲ್ಲುಲ್ಲು ಹಾಕೋದ್ರಿಂದ the the ಸ್ವಲ್ಪ ಕಬ್ಬಿನಾಂಶ ಜಾಸ್ತಿಯಾಗಿ ಮರಿಗಳು ಚೆನ್ನಾಗಿ ಬರುತ್ತೆ ಮತ್ತು ಆರೋಗ್ಯವಾಗಿರುತ್ತವೆ ಅಂತ ಏನು ಹೇಳ್ಬೋದು. ಉಚ್ಚೋದಾಗಿರ್ಬೋದು ಅವೆಲ್ಲ ಕಡಿಮೆ ಆಗುತ್ತೆ. ಅದರಿಂದ ನಾವು ನೆಲ್ಲುಲ್ಲು ಹಾಕೋದ್ರಿಂದ ಕಬ್ಬಿನಾಂಶ ಚೆನ್ನಾಗಿರುತ್ತದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನಿಮ್ಮ ಮರಿ. ಆಮೇಲೆ ಏನಕ್ಕಪ್ಪ ಈ ರೀತಿ ನಾವು ಕಟಾಕ್ತಾನೆ ಬಿಡಬೇಕಪ್ಪ ಅಂದರೆ, ಈಗ ತ ಒಂದು ಒಂದು ದಿವಸ ಆಗೈತೆ ತಂದಷ್ಟೇ, ಒಂದು ನಾಲ್ಕೈದು ದಿವಸ ಕಟಾಕ್ತಾನೆ ಬಿಡಬೇಕು. ಏನಕ್ಕಪ್ಪ ಅಂದರೆ ಹೊಸ ಜಾಗ ಎಲ್ಲ ಭಯ ಭಯ ಆಗಿರ್ತದೆ. ಯಾರಾದ್ರು ಬಂದಾಗ ಆಗ ಕೊಳ್ಳೂರಿ ಹಾಕಿದಾಗ ಹಗ್ಗ ಎಳೀತದೆ, ಆಗ ಕೊತ್ತು ಕತ್ತೆಲ್ಲ ಕೊರ್ದಂಗೆ ಆಯ್ತದೆ. ಅದರಿಂದ ಈ ರೀತಿ ಒಂದು ಸ್ವಲ್ಪ ಒಂದು ನಾಲ್ಕೈದು ದಿವಸ ಪಾಟಾಗಿ ಒಗ್ಗು ಒಗ್ಗಿಸ್ಕೊಳ್ಳೋ ಗಂಟ ಈ ರೀತಿ ಬಿಡಬೇಕು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಲ್ಲ ಮರಿಗಳು ಚೆನ್ನಾಗಿ ಮೇಯ್ತಾವೆ, ಏನೂ ತೊಂದರೆ ಇಲ್ಲ. ಏನಪ್ಪ ಅಂದರೆ ಇಷ್ಟು ಮರೀಲಿ ಒಂದು ಮೂರು ನಾಲ್ಕಕ್ಕೆ ಕೆಂಬಳು ನೆಗಡಿ ಆಗೈತೆ, ಮತ್ತು ಒಂದಕ್ಕೇನೋ ಭೇದಿ ಆಗೈತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅವಕ್ಕೇನು ಮಾಡಬೇಕು ನಾವು ಈಗಲೇ ಸ್ವಲ್ಪ ಸಿರಪ್ ಆಗಿರ್ಬೋದು, ವ್ಯಾಕ್ಸಿನೇಷನ್ ಹಾಕೊಂಡು ಕಾಯೋದು ಬೇಡ, ಸಿರಪ್ ಆಗಿರ್ಬೋದು, ಮಾತ್ರೆ ಆಗಿರ್ಬೋದು, ಆ ರೀತಿ ಸೊ ಇದ್ದಿದ್ದು ಡಾ ಮೆಡಿಕಲ್ ತಂದು ಕೊಟ್ಬಿಟ್ರೆ ಅಲ್ಲೇ ಗುಣ ಆಯ್ತದೆ ಫ್ರೆಂಡ್ಸ್. ಅದೇ ನೀವು ವ್ಯಾಕ್ಸಿನೇಷನ್ ಮಾಡ್ತೀನಿ ತಡಿ ಆಮೇಲೆ ಇದು ಮಾಡಿದ್ರೆ ಆಯ್ತದೆ ಅನ್ನೋದಾದರೆ ಆ ಮರಿಗಳು ಅಷ್ಟೊತ್ತಿಗೆ ವೀಕ್ ಆಗೋಯ್ತು. ಅದರಿಂದ ಸ್ವಲ್ಪ ಫುಡ್ಡು ಒಂದು ಸ್ವಲ್ಪ ನೀರು ಕಡಿಮೆ ಕುಡಿಸ್ಬೇಕು ಅಂತ ಇವಕ್ಕೆ. ಇವಾಗ ಕೆಮ್ಮು ನೆಗಡಿ ಆಗಿರೋಕ್ಕಂತಲ್ಲ, ಭೇದಿ ಆಗಿರೋದಕ್ಕೆ ನೀರು ಒಂದು ಸ್ವಲ್ಪ ಕಡಿಮೆ ಕುಡಿಸ್ಬೇಕು. ಅದಕ್ಕೆ ಒಂದು ಈ ಹಸು ನೋಡಿ ಫಾರಮ್ ಕಡ್ಡಿ ಪೀಡು ಹಾಕವ್ರೆ, ಅದರಿಂದ ಅದೊಂದು ಸ್ವಲ್ಪ ನಿಲ್ಲಿಸ್ಬಿಟ್ಟು ಬೇವಿನ ಸೊಪ್ಪು ಇಲ್ಲ ಸೀಬೆ ಸೊಪ್ಪು ಅದೇ ರೀತಿ ಮೇಯಿಸ್ಬೇಕು ಅದಕ್ಕೆ. ಮತ್ತು ತಿಂಡಿ ಕೊಡೋದು ಕೊಡಬಾರ್ದು ಒಂದು ಎರಡು ದಿವಸ ಚೆನ್ನಾಗಂಟ ಭೇದಿ ಆಗಿರೋದಕ್ಕೆ. ಆ ರೀತಿ ಮಾಡಿದಾಗ ಅದು ಒಂದು ನಾಲ್ಕು ಒಂದು ನಾ ಮೂರು ದಿವಸದಲ್ಲೇ ರಿಕವರ್ ಆಗೋಯ್ತೆ. ಇಲ್ಲ ನೀವು ನೀರು ಜಾಸ್ತಿ ಕುಡಿಸ್ಬಿಟ್ಟು ಮೇವು ಚೆನ್ನಾಗಿ ತಿನ್ನಿಸ್ತೀನಿ ಅಂದರೆ ಮಾತ್ರೆ ಕೊಟ್ಟರೆ ಅದೇನು ಅನುಕೂಲ ಆಗೋಲ್ಲ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಇರೋದು ನೀವು ಮರಿಗಳು ಯಾವ ರೀತಿ ಅವೆ ಅಂತ ನೋಡ್ತಾ ಇರೋದು ಫ್ರೆಂಡ್ಸ್. ನೋಡಿ ಈ ಸೆಲೆಕ್ಷನ್ ಈ ರೀತಿ. ಆಮೇಲೆ ಇನ್ನೊಂದಪ್ಪ ಈ ಸೈಡಲ್ಲೇ ಹೋದ ಸತಿ ಮರಿ ಸೆಲೆಕ್ಷನ್ ಮಾಡಿದ್ದು ಒಂದು ಸಣ್ಣ ಆಗಿರೋದು, ಒಂದು ದಪ್ಪ ಆಗಿರೋದು, ಆ ರೀತಿ ಆಗಿದ್ದು. ಅದೇ ಈ ಸತಿ ಮರಿ ಸೆಲೆಕ್ಷನ್ ನೋಡ್ತಾ ಇರೋದು ಎಲ್ಲ ಒಂದೇ ಮೀಡಿಯಮ್ ಆಗವೆ. ಆಮೇಲೆ ನೀವು ಕೇಳ್ಬೋದು ಫ್ರೆಂಡ್ಸ್ ಎಷ್ಟು ಕಾಸ್ಟ್ ಬೀಳ್ತು ಅಂತ. ಇವಕ್ಕೆ ಒಂದೊಂದಕ್ಕೂ ಎಂಟೂವರೆ ಸಾವಿರ ಎಂಟೂವರೆ ಸಾವಿರ ಮತ್ತು ಟ್ರಾವೆಲಿಂಗ್ದು ನೂರು ರೂಪಾಯಿ ಫ್ರೆಂಡ್ಸ್. ಒಂದು ಮರಿಗೆ ನೂರು ರೂಪಾಯಿ. ನಾವು ಟೋಟಲು ಈ ಕಡೆ ಸೈಡ್ ನಲ್ವತ್ತು ಮರಿ ಹಾಕೊ ಬಂದಿದ್ದರಿಂದ ಒಂದೊಂದು ಮರಿಗೆ ನೂರು ರೂಪಾಯಿ ಟ್ರಾವೆಲು. ಆ ರೀತಿ ಒಟ್ಟಿಗೆ ತಂದಾಗ ಕಡಿಮೆ ಬೀಳುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಈ ವಿಡಿಯೋನ ಮುಕ್ತಾಯಗೊಳಿಸುತ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.